ಅಣ್ಣ ಏನ್ ರೇಟ್ ಅಣ್ಣ? ಓತನ ಮೇಕೆ ಅಣ್ಣ? ಓತ ಏನ್ ರೇಟ್ ಹೇಳ್ತೀಯ ಅಣ್ಣ? 45,000 ರೂಪಾಯಿ ಓತ ಎರಡು ಹೇಳ್ತಾರೆ ನೋಡ್ರಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ? 40ಕ್ಕೆ ಬಂದ್ರೆ ಬಿಡ್ತಾರಂತೆ ಓತ. ಏನ್ ರೇಟಿಗೆ ತಗೊಂಡ್ರಣ್ಣ? 10,500 ರೂಪಾಯಿ ಆಗೈತಂತ ನೋಡ್ರಿ. ಅಣ್ಣ ಏನ್ ರೇಟಿಗೆ ಆದಿವ ಅಣ್ಣ?
ಇವು 11,000.
11,000 ರೂಪಾಯಿ ಹಂಗ ಅದು ಅಂತ ನೋಡ್ರಿ. 11,000 ರೂಪಾಯಿ ಹಂಗ ತಗೊಂಡಿದ್ದಾರೆ. ಚೆನ್ನಾಗಿದಾವ. ಹಾ, ಏನ್ ರೇಟಿಗೆ ತಗೊಂಡ್ರಿ ಯಜಮಾನ್ರೆ ಹೆಣ್ಮರಿ?
ಇದು 15,000.
15,000. ನೀವೇನ್ ರೇಟಿಗೆ ತಗೊಂಡ್ರಿ? 18 ಒಂದು 15,000 ರೂಪಾಯಿಗೆ ಒಂದು ತಗೊಂಡಿದ್ದಾರೆ. ಜಾತ್ರೆಗ? ಹಾ ಹಾ, ಜಾತ್ರೆ ತಗೊಂಡಿದ್ದಾರೆ. ಏನ್ ರೇಟಿಗೆ ತಗೊಂಡ್ರಿ ಯಜಮಾನ್ರೆ?
8,000.
18,000.
8,000.
ಬರೀ 8,000ಕ್ಕೆ ತಗೊಂಡ್ರಾ? ಹಾ ಹಾ, ನೋಡ್ರಿ 8,000ಕ್ಕೆ ತಗೊಂಡ್ರಂತೆ. ಅಣ್ಣ ಸಾಕಕ್ಕಣ? ಸಾಕಕ್ಕಣ?
ಸಾಕಕ್ಕ.
ಏನ್ ರೇಟಿಗೆ ತಗೊಂಡ್ರಿ?
8,000ದಂಗೆ.
ಎಲ್ಲ 8,000ದಂಗ್ ತಗೊಂಡಿದಾರ ನೋಡ್ರಿ. ಹಾ ಹಾ, 8,000 ರೂಪಾಯಿ ಹಂಗ್ ತಗೊಂಡ್ ಹೋಗ್ತಾ ಇದಾರೆ ಊರ್ ಕಡೆಗೆ. ಏನ್ ರೇಟಿಗೆ ತಗೊಂಡಣ? ಏನ್ ರೇಟಿಗೆ ತಗೊಂಡೆ?
ಒಂದೊಂದು.
ಓತನ ಹೆಣ್ಣಣ್ಣ? 9,000 ರೂಪಾಯಿ ಹಂಗ್ ತಗೊಂಡ್ರ ಅಂತ ನೋಡ್ರಿ ಹೆಣ್ಣು. 9,000 ರೂಪಾಯಿ ಹಂಗ್ ತಗೊಂಡಿದಾರೆ ಹೆಣ್ಣು ಮೇಕೆ. ತಗೊಂಡಿದ್ದಣ್ಣ? ಏನ್ ರೇಟಿಗೆ ತಗೊಂಡ್ರಣ್ಣ?
ಅಣ್ಣ, ಇವು 35 ತಗೊಂಡು.
ಒಂದು ಜೊತೆ 35,000 ರೂಪಾಯಿ ತಗೊಂಡ್ರ ಅಂತ ನೋಡ್ರಿ.
ಯೂಟ್ಯೂಬ್ನಾಗ ನಿಮ್ ನೋಡೇ ನೋಡಿ ನಾವು.
ಹಾ, ನೋಡಿದಿರಾ ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ. ಹಾಕ್ತೀನಿ. ಹೊಳೆ 100 ಅಲ್ಲಿ ತಗೊಂಡೋಗ್ತೀರಾ? ಏನ್ ಜಾತ್ರೆಗ?
ಇಲ್ಲ, ಸಾಕಾಕಿ.
ಸಾಕಕ್ಕೆ. ಹಾ ಹಾ, ಎಷ್ಟಂದ್ರೆ ಅಣ್ಣ ಜೊತೆ?
35.
35,000 ರೂಪಾಯಿ ಜೊತೆ.
ಮರಿ ಕೊಡ್ಸೋದಂಗ ದೊಡ್ಡ ಸೈತಪ್ಪ ನೀನು ತಗೊಂಡ್ರ ನೋಡಿ ಕಪ್ರೇಟ್ 35.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಓತ?
ತಗೊಂಡಿರೋದು ಯಾರು ಬೇರೆ?
ನಿಮ್ಮ ಹತ್ರನಾ? ಏನ್ ರೇಟಿಗೆ ಕೊಟ್ರಿ? ಹಾ, 25,000 ರೂಪಾಯಿ ಕೊಟ್ರ ಅಂತ ನೋಡ್ರಿ ಓತಾ ಇದು. ಇವರೇ ಪಾರ್ಟಿ 25,000 ರೂಪಾಯಿ ಕೊಟ್ರಂತ ತಾಂಡ್ರಂತೆ, ವ್ಯಾಪಾರ ಆಗಿದೆ ಅಂತ ಅಲ್ಲಿ 25,000 ರೂಪಾಯಿಗೆ ಓತ. ಏನ್ ರೇಟಿಗೆ ತಾಂಡಣ ಮೇಕೆ? 8,500 ರೂಪಾಯಿ. ಏನ್ ರೇಟಿಗೆ ತಾಂಡಣ ಪಟ್ಲಿ ಮರಿ? ಪಟ್ಲಿ ಮರಿ 4,500 ಸಾಕಕ್ಕೆ.
ಇದು 4,500 ಸಾಕಕ್ಕೆ.
ಹಾ, 4,500 ಪಟ್ಲಿ ಮರಿ.
ಪಟ್ಲಿ ಮರಿ ಸಾಕಕ್ಕೆ.
ಹಾ ಹಾ ಹಾ,
ನಮ್ದು ಹೊಸದುರ್ಗ ತಾಲೂಕು, ರೈತರು. ನಮ್ಮ ಮನೆಯಲ್ಲಿ ಮೇಯಿಸಕ್ಕೆ ಗೋಸ್ಕರ ತಗೊಂಡು.
ತಾಂಡಿದ್ದೀನಾ?
ಭಾರಿ ಅದ್ದೂರಿ ಮಾರ್ಕೆಟ್
ಭಾರಿ ಅದ್ದೂರಿ ಅದು. ಇವತ್ತು ಅದ್ದೂರಿ ಐತೆ ಅದು Chitradurga ಹಬ್ಬದ ಪ್ರಯುಕ್ತ.
Chitradurga. ಈಗ ಹಬ್ಬದ ಪ್ರಯುಕ್ತ.
ನೋಡ್ರಿ, ಯಾವ ಎರಡು ಪಟ್ಲಿ ವ್ಯಾಪಾರ ಆಗಿದಾವೆ, ಗಾಡಿಗೆ ಹಾಕೊಂಡಿದ್ದಾರೆ, ಪಾರ್ಟಿ ಇಲ್ಲ, ಚೆನ್ನಾಗಿದಾವ ಪಟ್ಲಿ.
ಏನ್ ರೇಟಿಗೆ ತಾಂಡೆ ಗುರು? 19,000 ರೂಪಾಯಿ ತಾಂಡ್ರಂತ ನೋಡ್ರಿ ಹೆಣ್ಮೇಕೆ. ಏನ್ ರೇಟಿಗೆ ಆಯ್ತ್ರಣ್ಣ ಹೆಣ್ಮೇಕೆ? ಅಲ್ಲ ಹೆಣ್ ಕುರಿ
16,500.
ನೋಡ್ರಿ, 16,500 ರೂಪಾಯಿ ತಗೊಂಡಿದಾರೆ ಹೆಣ್ ಕುರಿ. ಏನ್ ರೇಟಿಗೆ ತಗೊಂಡ್ರಿ ಯಜಮಾನ್ರೆ?
ಇದನ್ನ ಈ ಮಾರಕ್ ತಗೊಂಬಂದಿದ್ವಿ ಅಣ್ಣ,
ಹಾ, ಮಾರಕ್ ತಗೊಂಬಂದಿದ್ರಿ, ಕೊಡ್ಲಿಲ್ಲ, ಕಮ್ಮಿ ರೇಟ್ ಅಂತ.
ಕಮ್ಮಿ ರೇಟ್ ಹೇಳ್ತಿದ್ದಾರೆ, ನಾವು ಜಾಸ್ತಿ ರೇಟ್ ತಗೊಂಡಿದ್ವಿ.
ಹಾ ಹಾ ಹಾ. ಏನ್ ರೇಟಿಗೆ ಅದು ಅಣ್ಣ? ಇವು ಎಲ್ಲ ನಿಮ್ಮವೇನಾ?
ಅವು ಬೇರೆ.
ಏನ್ ರೇಟಿಗೆ ಅದು ಅಣ್ಣ? 11,000 ರೂಪಾಯಿದಂಗೆ ತಗೊಂಡಿದಾರಂತೆ. ಸಾಕಕ್ಕ ಮಾರ್ಕೆಟಿಗೆ? ಮತ್ತೆ ಏನ್ ರೇಟಿಗೆ ಆಯ್ತಣ್ಣ? ಕೊಡೋದಾ? ಏನ್ ರೇಟ್ ಅಣ್ಣ? 13.5 ತಗೊಂಡಿದ್ದಣ್ಣ. ಏನ್ ರೇಟಿಗೆ ತಗೊಂಡ್ರಣ್ಣ? 14,000. 14,000 ರೂಪಾಯಿ ತಗೊಂಡ್ರಂತ ನೋಡ್ರಿ. ಹೆಣ್ಣ ಕುರಿನಾ? ಕುರಿ, ಹೆಣ್ ಕುರಿ ಅಣ್ಣ ತಗೊಂಡಿದ್ದ?
ಇಲ್ಲ ವಾಪಸ್ ಹೋಗ್.
ವಾಪಸ್ ವ್ಯಾಪಾರ ಆಗಿಲ್ಲ, ವಾಪಸ್ ಹೋಗ್ತಾ ಇದಾರೆ ನೋಡ್ರಿ, ವ್ಯಾಪಾರ ಆಗಿಲ್ಲ ಅಂತ. ಯಾಕೆ ಬಹಳ ಕಮ್ಮಿ ರೇಟಿಗೆ ಕೇಳಿದ್ರಾ? ಹಾ ಹಾ ಹಾ. ಏನ್ ರೇಟಿಗೆ ತಗೊಂಡಣ್ಣ? 20,000 ರೂಪಾಯಿ ತಗೊಂಡ್ರಂತ ನೋಡ್ರಿ. ಏನ್ ರೇಟಿಗೆ ತಗೊಂಡೆ ಗುರು? 19,000 ರೂಪಾಯಿ ವ್ಯಾಪಾರ ಆಗೈತ್ ನೋಡ್ರಿ. ಏನ್ ರೇಟಿಗೆ ತಗೊಂಡೆ ಗುರು? ಏನ್ ರೇಟಿಗೆ ತಗೊಂಡೆ ಇದು?
ಇಲ್ಲ ಅಣ್ಣ, ನಾ ಮಾರಕ್ ತಗೊಂಡ್
ಓ ನೋಡ್ರಿ, ಮಾರಕ್ ಬಂದಿದಾರ ಅಂತ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ?
ನಾನು 8.5.
8,500 ರೂಪಾಯಿ ಹೇಳ್ತಾರೆ.
8.5.
ಚೆನ್ನಾಗ್ ಬಂದೈತ್ ನೋಡ್ರಿ ಟಗರು, ಚೆನ್ನಾಗಿ ಟಗರು. ಯಾರ್ದ ಗೊತ್ತಿಲ್ಲ. ನಿಮ್ದ ಅಣ್ಣ?
ನಮ್ದೇ ಅಣ್ಣ.
ತಾಂಡಿರೋದ ಕೊಡೋದ ಅಣ್ಣ?
ಅಕ್ಕೆ ಬಂದ್ರ ಮಾರಕ್ಕೆ ರೇಟ್ ಇಲ್ಲ, ಬಜಾರ ಬಾಳ ಸೇರೈತಿ.
ಹಾ, ಅಕ್ಕ ಮಂದಿರ ಮಾರಕ್ಕೆ ಮಾಲ್ ಬಾಳ ಬಂದ್ಬಿಟ್ಟೈತೆ.
ಅಕ್ಕೆ ಬಂದ್ರ ಹಾಲ್ ಬಾಳ ಬರ್ತಣ, ಹಬ್ಬ ಹಬ್ಬ ಅಂದೆಲ್ಲ ಬಂದ್ಬಿಡತಿ, ಕೇಳೋರ್ ದಿಕ್ಕಿಲ್ಲ.
ಹಾ, ಅದಕ್ಕೆ ಸುಮ್ನೆ. ಹಾ ಹಾ
17,000 ರೂಪಾಯಿ ಆಗ್ಲಿ, 15,000ಕ್ಕೆ 14,000 ಕೇಳ್ತಾ ಇದಾರೆ.
ಹಾ ಹಾ, ವಾಪಸ್ ಹೋಯ್ತಾ ಇದ್ದೀರಾ?
2-3 ಸಾವಿರ ಲಾಸ್, ಹಂಗಾಗಿ ವಾಪಸ್ ಹೋಯ್ತಾ ಇದೀವಿ. ಹಾ ಅಣ್ಣ, ಇದು 12,000 ರೂಪಾಯಿ ಅಂತ್ವಿ, 10,000 ಕೇಳ್ತಾ ಇದಾರೆ.
ಹಾ, ಇದು 12 10,000 ಕೇಳ್ತಿದಾರೆ.
ಹಾ ಅಣ್ಣ, ಬಾಳ ಬಾಳ ಬಾಳ.
ಮಾಲು ಹೊರಗಡೆಯಿಂದ ಬಾಳ ಬಂದ್ಬಿಟ್ಟೈತೆ, ಹೊರಗಡೆಯಿಂದ ಎಲ್ಲ ಬಂದ್ಬಿಟ್ಟಾರೆ, ಹಂಗಾಗಿ ರೇಟ್ ಕಮ್ಮಿ.
ಅದ್ರಾಗ ಇನ್ನೊಂದ್ ಏನೈತಿ ಗೊತ್ತಾ, ಮಳೆ ಜಾಸ್ತಿ ಹಿಡ್ಕಂತಲ್ಲ, ಮಳೆ ಜಾಸ್ತಿ ಹಿಡ್ಕಂದಾಗ ಈಗ ಸ್ವಲ್ಪ ಹಬ್ಬ ಅನ್ನೋ ಒಂದಿದ್ದಕ್ಕೆ ಎಲ್ಲವೂ ಹಾಕ್ಕೊಂಡ್ ಬಂದ್ಬಿಡ್ತಾರ.
ಹಾ ಹಾ,
ಆದ್ರೆ ಯಾವ ತಗಂತಾರೆ ಯಾವ ಬಿಡ್ತಾರೆ, ಆ ವೇಸ್ಟ್ ಮಾಲ್ ಎಲ್ಲ ಜಾಸ್ತಿ ಬಂದಿರ್ತದೆ.
ಹೌದೌದೌದು. ಕುರಿ ಓಡ್ಬೇಕು, ನೀನ್ ಓಡ್ತಿದೀಯಲ್ಲ ಅಂತ. ಏನ್ ರೇಟ್ ಹೇಳ್ತೀಯ ಗುರು? ಆಯ್ತು, ನೀನು ತೋರ್ಸಲ್ತಾಗ ಏನ್ ರೇಟ್ ಹೇಳ್ತೀಯ ಹೇಳು.
ಅಣ್ಣ ಯಾರ್ದ ಅಣ್ಣ ಇದು? ಏನ್ ರೇಟ್ ಅಮ್ಮ? ತಾಂಡಿದ್ದ ಕೊಡೋದಾ? ಏನ್ ರೇಟಿಗೆ ತಾಂಡ್ರಿ? ಏನ್ ರೇಟಿಗೆ ತಾಂಡ್ರಿ?
8,000.
18,000 ರೂಪಾಯಿ ವ್ಯಾಪಾರ ಆಗಿದೆ ನೋಡ್ರಿ. ಏನ್ ಜಾತ್ರೆಗ?
ಹಾ.
ಜಾತ್ರೆಗಂತೆ 18,000 ರೂಪಾಯಿ ವ್ಯಾಪಾರ ಆಗಿದೆ. ಇದಣ್ಣ ಏನ್ 20,000 ರೂಪಾಯಿ ತಾಂಡಿದ್ದ?
20,000 ಅಣ್ಣ. ತಗೊಂಡಿದ್ದು.
ಇದು ಜಾತ್ರೆಗ?
ಹ್ಞೂ, ಜಾತ್ರೆ.
ಜಾತ್ರೆಗೆ 20,000 ರೂಪಾಯಿ ತಾಂಡ್ರಂತ. ಏನ್ ರೇಟಿಗೆ ತಾಂಡಣ? ಏನ್ ರೇಟಿಗೆ ತಾಂಡೆ? 14,000. 14, 16,000 ರೂಪಾಯಿಗೆ ಹೆಣ್ ಕುರಿ ನೋಡ್ರಿ.
16.
ಹೆಣ್ ಕುರಿ ಅಲ್ಲಣ್ಣ? ಪಟ್ಲಿನಾ? ಹಾ, ನಾನು ಹೆಣ್ ಕುರಿ ಅನ್ಕಂಡ್ರೆ ಪಟ್ಲಿ ಅಂತ ನೋಡ್ರಿ. ಕೊಂಬಿಲ್ಲಲ್ಲ?
ಕೊಂಬಿಲ್ಲ, ಗುಂಡ ಗುಂಡ.
ಗುಂಡ ಅಣ್ಣ. ಗುಂಡ ಅಂದ್ರೆ ಏನಣ್ಣ?
ಕೊಂಬಿಲ್ಲದ ಗುಂಡ ಅಂತಾರೆ.
ಕೊಂಬಿಲ್ದಿದ್ದಕ್ಕೆ ಗುಂಡ ಅಂತಾರೆ. ಹಾ, ನನಗೆ ಇವತ್ವರೆಗೂ ಗೊತ್ತಿರ್ಲಿಲ್ಲ ಕೊಂಬಿಲ್ದಿದ್ದು ಗುಂಡ ಅಂತಾರ ಅಂತ ನೋಡ್ರಿ. ನಮ್ ಹೆಂಗೆ ನಾವು ಬೋಡ ಮಾಡ್ಸ್ಕೊಂಡಾಗ ಗುಂಡ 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 ಅಂತಾರ, ಹಂಗೆ ಇವು ಕೊಂಬಿಲ್ದಿದ್ದು ಗುಂಡ ಅಂತಾರಂತೆ, ಪಟ್ಲಿ ಅಂತೆ.
ಚಾನಲ್ ಏನ್ ಸರ್?
ನೀರು ನಾವು ಬಟ್ಟೆ.
ಏನ್ ರೇಟ್ ಆಯ್ತಪ್ಪಿ ಹೆಣ್ ಕುರಿ? ಹಾ, 20,500.
ಅಣ್ಣ, ಇದು 9,500.
ಹಾ, ಇದು 8,500, ಇದು 9,500 ರೂಪಾಯಿ ಅಂತ ನೋಡ್ರಿ.
ಇದು 8,500.
ಹಾ,
ತಗನಕ್ ಆಗ್ತಿಲ್ಲ ಆನಾಡಿ ರೇಟ್.
ಏ ಬಾಳ ಮಾಲ್ ಬಂದೈತ್ರಿ, ಹೆಂಗಂದಿ
ಇವತ್ತು ಬಹಳ ಮಾಲ್ ಬಂದ್ಬಿಟ್ಟಿದೆ.
ಅಣ್ಣ? ನಿಮ್ಮ ಅಣ್ಣ ಏನ್ ರೇಟ್ ತಾಂಡ್ರ ಅಣ್ಣ?
7,600.
ಇದು 7,600. ಹೆಣ್ ಕುರಿ ಅಣ್ಣ? ಗಂಡ ಹೆಣ್ಣು ಗುರಿ. ಹಾ, ಎರಡು ಹೆಣ್ಣು ಗುರಿನಾ? ಇದೇನ್ ರೇಟ್ ಅಣ್ಣ?
ಇದು 7,500, ಅದು 7,500.
ಇದು 7,500 ರೂಪಾಯಿ ನೋಡ್ರಿ. ಇವ್ರಿಬ್ರು ತಾಂಡ್ಯಾರ. ಇದು 7,500 ರೂಪಾಯಿ. ಇದಣ್ಣ
ಅದು ಅಷ್ಟೇ 7,500.
7,500. ಎರಡು 7,500, ಒಂದೊಂದು 7,500, 7,500. ಜಾತ್ರೆ ತಾಂಡ್ರ ಅಣ್ಣ? ಜಾತ್ರೆ ತಾಂಡ್ಯಾರ. ಏನ್ ರೇಟಿಗೆ ತಾಂಡ್ರ ಅಣ್ಣ?
28,250.
28,250 ಜೊತೆನಾ?
ಎರಡು ಎರಡು ಎರಡು.
ಎರಡಕ್ಕೆ ಅಂತೆ. ಹಾ ಹಾ, ಏನಕ್ಕೆ ತಾಂಡ್ರ ಅಣ್ಣ?
ಹಬ್ಬ ಹಬ್ಬ.
ಹಬ್ಬಕ್ಕೆ. ಕುರಿ ಐದಾವ, ತೂಕ ಇದಾವ, ಗಟ್ಟಿ ಇದಾವ, ಇದಾವ.
ಹಾ.
ಏನ್ ರೇಟಿಗೆ ತಾಂಡಣ? ಏನ್ ರೇಟಿಗೆ ಆಯ್ತಣ್ಣ? 15,000ಕ್ಕೆ ಆಯ್ತಂತ ನೋಡ್ರಿ. 15,000ಕ್ಕೆ ತಾಂಡ್ರಂತೆ ಹೆಣ್ಗುರಿ. ಅಣ್ಣ ಏನ್ ರೇಟಿಗೆ ತಾಂಡಣ? 26,000 ರೂಪಾಯಿ ತಾಂಡ್ರ ಅಂತ ನೋಡ್ರಿ ಅಣ್ಣಾರ. ಅಣ್ಣ ಇದೇನ್ ರೇಟ್ ಅಣ್ಣ? 18,000 ಒಂದು, 26,000 ಒಂದು. 18,000 ಒಂದು, 26,000. ಇದು
ಇದು ವಾಪಸ್ ಹಾಕೊಂಡು ಹೋಗ್ತಾ ಇದ್ದೆ.
ವಾಪಸ್ ಹಾಕೊಂಡು ಹೋಗ್ತೀರಾ, ವ್ಯಾಪಾರ ಇಲ್ಲ ಅಂತ. ಎಲ್ಲೋ ನೋಡಿದೀನಿ ಕಾರಣ.
ಕರೆಕ್ಟ್ ನಮ್ಗೆ.
ಹಾ, ಬೆಳಗಟ್ಟ. ಸರಿ ಸರಿ ಬಿಡು, ನೋಡಿದೀನಿ.
ಏನ್ ರೇಟಿಗೆ ಆದ್ವು ಅಣ್ಣ?
ಇವು 11,500 ಬಿದ್ದೈತಿ ನೋಡಿ.
11,500 ರೂಪಾಯಿ ಹಿಂಗ್ ತಗೊಂಡಿದಾರೆ ನೋಡ್ರಿ. ಏನ್ ರೇಟಿಗೆ ಐತ್ರಿ ಯಜಮಾನ್ರೆ? 16,000 ರೂಪಾಯಿ ತಗೊಂಡ್ರಾ? 16,000 ರೂಪಾಯಿ ತಗೊಂಡಾರ. ಏನ್ ಜಾತ್ರೆಗ? ಜಾತ್ರೆಗೆ 16,000 ರೂಪಾಯಿ ಹಿಂಗ್ ತಗೊಂಡಾರ ಅಂತ ನೋಡ್ರಿ. ಅಣ್ಣ ಏನ್ ರೇಟಿಗೆ ತಗೊಂಡ್ರಣ್ಣ? ಒಂದೊಂದು 13,500 ರೂಪಾಯಿ ಒಂದೊಂದು ತಗೊಂಡಾರ ಅಂತ ನೋಡ್ರಿ. 13,000 ರೂಪಾಯಿ ಒಂದೊಂದು. ಜಾತ್ರೆಗೆ ಅಣ್ಣ? ಜಾತ್ರೆಗೆ ತಗೊಂಡಿದಾರ ಅಂತ ನೋಡ್ರಿ. ಏನ್ ರೇಟಿಗೆ ತಗೊಂಡಣ್ಣ? ಏನ್ ರೇಟಿಗೆ ತಗೊಂಡೆ?
18,000 ಕಣ.
18,000 ರೂಪಾಯಿ ತಗೊಂಡ್ರ ಅಂತ ನೋಡ್ರಿ. ಓತಾನ? ಓತ 18,000 ರೂಪಾಯಿ ತಗೊಂಡಿದಾರೆ ಅಣ್ಣ. ತಗೊಂಡಿದ್ದ ಕೊಡೋದು ಏನ್ ರೇಟ್ ಹೇಳ್ತೀರಣ್ಣ? 18,500 ರೂಪಾಯಿ ಹೇಳ್ತಾರೆ ನೋಡ್ರಿ ಒಂದೊಂದು. 18,500 ರೂಪಾಯಿ ಕೊಡೋದಂತೆ. ಚೆನ್ನಾಗಿದಾವೆ. ಹಾ, 4 ಚಾನಲ್ಲ Chandravalli Express. ಅಣ್ಣ ಏನ್ ರೇಟ್ ಐತೆ ಅಣ್ಣ?
12,200.
12,200 ತಗೊಂಡ್ರ ಒಂದೊಂದು. ಏನಾನ ಕಮ್ಮಿ ಇಲ್ಲ ಯಾವ್ದ್ರಾಗು. 12,200 ರೂಪಾಯಿ ತಗೊಂಡಾರ ನೋಡ್ರಿ. ಸಾಕಾಕಂತೀವ್ರೆ. 12,200 ರೂಪಾಯಿ. ಮಾರಮ್ಮ ಹಬ್ಬ ಅದು ಭಾಳ ಇದೈತೆ, ರೇಟ್ ಇದಾವೆ ನೋಡೋಣ. ದುರ್ಗದ ಮಾರ್ಕೆಟ್ ಈ ವಾರ ಗುರುವಾರ ನೋಡೋಣ ಏನೇನು ರೇಟ್ ಇದಾವೆ ಮಾರಮ್ಮ ಹಬ್ಬದ್ದು ಅಂತ. 12,200 ರೂಪಾಯಿ ಹಂಗೆ ತಗೊಂಡಿದ್ದಾರೆ. 2 2 4 2 6 8 ಮರಿ ಅಣ್ಣ. 8 ಟಗರ್ ಮರಿ ತಗೊಂಡಿದ್ದಾರೆ ನೋಡ್ರಿ. 12,200 ರೂಪಾಯಿ.
ನಮಸ್ಕಾರ.